ಬದಲಾಗ್ತಾರ ರಾಜ್ಯದ CM Siddaramaiah?
ಇವತ್ತು ಹಾಲುಮತ ಸಮಾಜದವ್ರ ಕೈಲಿ ರಾಜ್ಯದ ಅಧಿಕಾರ ಇದೆ.
Kodimath Swamiji ಸ್ಫೋಟಕ ಭವಿಷ್ಯ.
ಹಾಲು ಕೆಟ್ಟರು ಹಾಲುಮತ ಸಮಾಜ ಕೆಡಲ್ಲ ಅಂತಾರೆ.
ಕಮಲದಳ ಮತ್ತು ಡಿಕೆಗೆ ಸಿಕ್ಕಿದ್ದಂತ ಮೆಸೇಜ್. Power sharing. ರಾಜ್ಯ Congress ನಲ್ಲಿ ಸಿದ್ದು ಮತ್ತು ಡಿಕೆಶಿ ಮಧ್ಯೆ Power Sharing ಚರ್ಚೆ ಇತ್ತೀಚಿನ ದಿನಗಳಲ್ಲಿ ಹಾಟ್ ಟಾಪಿಕ್ ಆಗಿ ಬದಲಾಗಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ BJP ನಾಯಕರು ಈ ವರ್ಷದ ನವೆಂಬರ್ನಲ್ಲಿ ಸಿದ್ದು ಸಿಎಂ ಕುರ್ಚಿಯಿಂದ ಕೆಳಗಿಳಿಯುತ್ತಾರೆ, ಡಿಕೆಶಿ ಸಿಎಂ ಆಗೋದು ಫಿಕ್ಸು ಅಂತ ತಿಳ್ಕೊಂಡು ತಿರುಗಾಡ್ತಿದ್ದಾರೆ. ಇಂಥ ಟೈಮಲ್ಲಿ ಕೋಡಿಮಠದ ಡಾಕ್ಟರ್ ಶಿವಯೋಗಿ ಶಿವಾನಂದ ಸ್ವಾಮೀಜಿ ಸ್ಫೋಟಕ ಭವಿಷ್ಯ ಹೇಳಿದ್ದಾರೆ. ಹಾಗಾದ್ರೆ ಏನದು ಭವಿಷ್ಯ? CM Siddaramaiah ಕುರ್ಚಿ ಸೇಫಾ ಅನ್ಸೇಫಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮಂತ್ರಗಳಿಗೆ ಮಾವಿನ ಹಣ್ಣುಗಳು ಉದುರಲ್ಲ ಅನ್ನೋ ಗಾದೆ ಮಾತಿದೆ. ಅದೇ ರೀತಿ ಬಾಬಾಗಳು, ಜ್ಯೋತಿಷಿಗಳು ಮತ್ತು ಸ್ವಾಮೀಜಿಗಳ ಭವಿಷ್ಯವಾಣಿಗಳನ್ನ ಅಷ್ಟೊಂದು ಗಂಭೀರವಾಗಿ ಪರಿಗಣಿಸಬೇಕಾಗಿಲ್ಲ ಅನ್ನೋ ಮಾತುಗಳು ಇವೆ. ಆದ್ರೂ ಜ್ಯೋತಿಷ್ಯ, ಕಾಲಜ್ಞಾನ ಮತ್ತು ಭವಿಷ್ಯವಾಣಿಗಳನ್ನ ನಂಬುವಂತ ಅತಿ ದೊಡ್ಡ ಜನಸಂಖ್ಯೆ ಇದೆ. ಹೀಗಾಗಿ ರಾಜ್ಯ ರಾಜಕಾರಣದಲ್ಲಿ ಮುಂದೇನಾಗುತ್ತೆ ಅನ್ನೋದನ್ನ ಕೆಲ ಜ್ಯೋತಿಷಿಗಳು, ಕಾಲಜ್ಞಾನಿಗಳು ಮತ್ತು ಸ್ವಾಮೀಜಿಗಳು ಆಗಿಂದಾಗ್ಗೆ ಭವಿಷ್ಯವನ್ನ ಹೇಳ್ತಾನೆ ಇರ್ತಾರೆ. ಅಂತ ಸ್ವಾಮೀಜಿಗಳ ಪೈಕಿ ಕೋಡಿಮಠದ ಡಾಕ್ಟರ್ ಶಿವಯೋಗಿ ಶಿವಾನಂದ ಸ್ವಾಮೀಜಿ ಕೂಡ ಒಬ್ರು. ಇವರು ಹೇಳಿದ್ದ ಭವಿಷ್ಯ ಹಲವು ಸಲ ನಿಜವಾಗಿದೆ ಅನ್ನೋ ಮಾತು ಇದೆ. ಅದರಲ್ಲೂ ರಾಜ್ಯ ರಾಜಕಾರಣದ ಬಗ್ಗೆ ಕೋಡಿ ಶ್ರೀಗಳು ಹೇಳೋ ಭವಿಷ್ಯಕ್ಕೆ ಆನೆ ಬಲವಿದೆ. ಇವತ್ತು ಯಾದಗಿರಿಯಲ್ಲಿ ರಾಜ್ಯ ರಾಜಕಾರಣದ ಬಗ್ಗೆ ಕೋಡಿ ಶ್ರೀಗಳು ಅಚ್ಚರಿಯ ಭವಿಷ್ಯ ನುಡಿದಿದ್ದಾರೆ. ಅದರಂತೆ ಹಾಲುಮತ ಸಮಾಜವು ಪ್ರಾಚೀನ ಕಾಲದಿಂದ ದೈವಾರಾಧನೆ ಮಾಡುವ ಸಮಾಜವಾಗಿದೆ. ಹಾಲು ಕೆಟ್ಟರು ಹಾಲುಮತ ಸಮಾಜ ಕೆಡದು. ಅಕ್ಕ ಬುಕ್ಕರು ವಿಜಯನಗರ ಸಾಮ್ರಾಜ್ಯವನ್ನ ಕಟ್ಟಿದ್ರು. ಹಾಲುಮತ ಸಮಾಜದವರಲ್ಲಿ ರಾಜ್ಯದ ಅಧಿಕಾರವಿದೆ. ಸಿಎಂ ಕುರ್ಚಿಯಿಂದ ಬಿಡಿಸುವುದು ಅಷ್ಟು ಸುಲಭವಲ್ಲ. ಸಿಎಂ Siddaramaiah ನವರು ಅವರಾಗಿ ಸಿಎಂ ಸ್ಥಾನ ಬಿಡಬೇಕೇ ಹೊರತು ನೀವು ಬಿಡಿಸಿಕೊಳ್ಳೋದು ಅಷ್ಟು ಸುಲಭವಲ್ಲ. ಮುಂದೆ ಏನಾಗುತ್ತೆ ಅನ್ನೋದನ್ನ ಯುಗಾದಿ ನಂತರ ಹೇಳುತ್ತೇನೆ ಅಂತೇಳಿ ಸ್ಫೋಟಕ ಭವಿಷ್ಯ ನುಡಿದಿದ್ದಾರೆ.
ಇವತ್ತು ಹಾಲುಮತ ಸಮಾಜದವ್ರ ಕೈಲಿ ರಾಜ್ಯದ ಅಧಿಕಾರ ಇದೆ, ಬಿಡಿಸಿಕೊಳ್ಳೋದು ಸುಲಭ ಅಲ್ಲ.
ಕೇಳಿದ್ರಲ್ವಾ ಕೋಡಿ ಶ್ರೀಗಳು ಹೇಳಿದ್ದನ್ನ? ಹಾಗಾದ್ರೆ Siddaramaiah ತಾನಾಗೆ ಸಿಎಂ ಕುರ್ಚಿಯನ್ನ ಬಿಟ್ಟು ಕೊಡಬೇಕು ಅನ್ನೋ ಮನಸ್ಸು ಮಾಡಿಲ್ಲ ಅಂದ್ರೆ ಆ ಹುದ್ದೆಯನ್ನ ಗಿಟ್ಟಿಸಿಕೊಳ್ಳೋದು ಡಿಸಿಎಂ ಡಿಕೆಶಿಗೆ ಕಷ್ಟವಾಗುತ್ತಾ? ಕಮಲದಳ ಪಕ್ಷಗಳು ಮತ್ತು ಡಿಕೆಶಿಗೆ ಕೋಡಿ ಶ್ರೀಗಳು ಇಂಥ ಒಂದು ಖಡಕ್ ಮೆಸೇಜ್ ಅನ್ನ ಕೊಟ್ಟಿರೋದು ಇದೀಗ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ನಿಮ್ಗೆ ಗೊತ್ತಿರಲಿ, ಕಳೆದೊಂದು ವಾರದ ಹಿಂದಷ್ಟೇ ಕೋಡಿ ಶ್ರೀಗಳು ಒಂದು ಅಚ್ಚರಿಯ ಭವಿಷ್ಯವನ್ನ ಹೇಳಿದ್ರು. ಆಗ್ಲೂ ಕೂಡ ರಾಜ್ಯ ಸರ್ಕಾರಕ್ಕೆ ಯಾವುದೇ ತೊಂದರೆ ಇಲ್ಲ ಅಂತಾನೆ ಹೇಳಿದ್ರು. ಆ ಮೂಲಕ ಸರ್ಕಾರ ಅವಧಿಗೂ ಮೊದಲೇ ಬಿದ್ದು ಹೋಗುತ್ತೆ ಅಂತ ಕಾದು ಕೂತ ಜೆಡಿಎಸ್ ಮತ್ತು BJP ನಾಯಕರಿಗೆ ಶಾಕ್ ಕೊಟ್ಟಿದ್ರು. ಅಷ್ಟೇ ಅಲ್ಲ, ಈಗ ಏನು ಬಹಳ ಹೇಳಲ್ಲ, ಯುಗಾದಿಗೆ ಎಲ್ಲವನ್ನು ಹೇಳ್ತೇನೆ, ಮಧ್ಯದಲ್ಲಿಯೇ ಹೇಳೋಕ್ ಬರಲ್ಲ ಅಂತೇಳಿ ಪೂರ್ಣ ಭವಿಷ್ಯವನ್ನ ಯುಗಾದಿವರೆಗೂ ಕಾಯ್ದಿರಿಸಿಟ್ಟಿದ್ರು. 2024ರ ಭವಿಷ್ಯವಾಣಿ ನಿಜವಾಗಿತ್ತು. 2024ನೇ ವರ್ಷದಲ್ಲಿ ಮಳೆ ಉತ್ತಮವಾಗುತ್ತೆ, ಮಳೆಯಿಂದ ಅನಾವೃಷ್ಟಿಯಾಗುತ್ತೆ ಅಂತ Kodimath Swamiji ಭವಿಷ್ಯ ನುಡಿದಿದ್ರು. ಅಂತೆಯೇ ಕಳೆದ ವರ್ಷ ಉತ್ತಮ ಮಳೆಯಾಗಿತ್ತು. ಇನ್ನ ಜಗತ್ತಿನಲ್ಲಿ ಒಬ್ಬ ಸಂತ ಹಾಗೂ ಕೆಲ ದೇಶಗಳ ಪ್ರಧಾನಿಗಳು ಸಾವಿಗೀಡಾಗಲಿದ್ದಾರೆ ಅಂತ ಸ್ವಾಮೀಜಿ ಹೇಳಿದ್ದ ಮಾತುಗಳು ಕೂಡ ನಿಜವಾಗಿತ್ತು. ಹೀಗಾಗಿ ಸದ್ಯ ಕೋಡಿ ಶ್ರೀಗಳು ರಾಜ್ಯ ಸರ್ಕಾರ ಮತ್ತು ಸಿಎಂ ಸಿದ್ದು ಕುರ್ಚಿ ಸೇಫ್ ಅನ್ನೋ ಮೆಸೇಜ್ ಕೊಟ್ಟಿರೋದು Siddaramaiah ನವರ ಬಣದಲ್ಲಿ ಸಂತಸವನ್ನುಂಟು ಮಾಡಿದೆ. ಆದ್ರೆ ಕಹಾನಿ ಮೇ ಟ್ವಿಸ್ಟ್ ಅನ್ನೋ ಹಾಗೆ ಯುಗಾದಿ ನಂತರ ಪೂರ್ಣ ಭವಿಷ್ಯ ಹೇಳೋದಾಗಿ ಕೋಡಿ ಶ್ರೀಗಳು ಹೇಳಿದ್ದಾರೆ. ಹೀಗಾಗಿ ಯುಗಾದಿ ನಂತರ ಮತ್ಯಾವ ಬಿಗ್ ಬಾಂಬ್ ಸ್ಫೋಟಗೊಳ್ಳುತ್ತೋ, Siddaramaiah ನವರ ಸರ್ಕಾರ ಸೇಫಾ ಅಥವಾ ಅನ್ಸೇಫಾ ಅನ್ನೋದು ಗೊತ್ತಾಗಲಿದೆ. ಹಾಗಾದ್ರೆ ಕೋಡಿ ಶ್ರೀಗಳ ಈ ಭವಿಷ್ಯದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.